ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಈ ವರ್ಷ ಖುಷಿ ಸಂತೋಷ ಕೊಡಲಿ ಅಂತ ನಾನು ಶುಭ ಕೋರ್ತೀನಿ. ಹಾಗೂ ನಾನು ಈ ವ್ಲಾಗನ್ನು ಪೂಜೆ ಮಾಡೋದ್ರಿಂದ ಆರಂಭ ಮಾಡಿದ್ದೀನಿ. ನಾನು ಈ ಪೂಜೆನ ನಾನು ಸೋಮವಾರ ಅಮಾವಾಸ್ಯೆ ದಿನ ಮಾಡಿದ್ದು. ನಾನು ಈ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆ ಮಾಡ್ಕೋತೀನಿ. ನಿಮಗೆ ಇಷ್ಟ ಈ ಪೂಜೆ ಮಾಡಿದ್ದು ನಿಮಗೆ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ಬ್ರೇಸ್ಲೆಟ್ಗಳನ್ನ ಹಾಕ್ಕೋತೀನಿ, ಕ್ರಿಸ್ಟಲ್ಗಳದ್ದು. ಕ್ವಾಡ್ಸ್ ಇದೆ, ಟೈಗರ್ I ಇದೆ, ಆಮೇಲೆ ಪೈರೆಟ್ ಇದೆ, ಇನ್ನೂ ಇದ್ದಾವೆ, ಇನ್ನೂ ಒಂದಿಷ್ಟು ಇದ್ದಾವೆ. ಅವನ್ನೆಲ್ಲ ನಾನು ಅವತ್ತಿನ ದಿನ ತೊಳೆದು ಚಾ ಚಾರ್ಜ್ ಮಾಡೋಕ್ಕಂತ ಹೇಳಿ ಪೂಜೆ ಮಾ ರೂಮಲ್ಲಿ ಇಟ್ಟಿರ್ತೀನಿ. ಅದನ್ನು ನಾನು ಪೂಜೆ ಮಾಡೋ ದಿನ ಅಲ್ಲಿಟ್ಬಿಟ್ಟು ನೆಕ್ಸ್ಟ್ ದಿನ ಹಾಕ್ಕೋತೀನಿ. ನಿಮಗೆ ಈ ಪೂಜೆ ಮಾಡಿದ್ದು ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಆಮೇಲೆ ಹೊರಗಡೆ ಬಾಗಿಲಿಗೆ ಊದಿನ ಕಡ್ಡಿ ಬೆಳಗಿ ಹೊಸ್ತಿಲಿಗೆಲ್ಲ ರಂಗೋಲಿ ಹಾಕಿ ಹೂವಿಟ್ಟು ಈ ರೀತಿಯಾಗಿ ನಾನು ಪೂಜೆನ ಮಾಡಿರ್ತೀನಿ.
ಈಗ ಮುಖ್ಯವಾಗಿರೋ ವಿಷಯಕ್ಕೆ ಬರೋಣ. ಈಗ ಮೊಳಕೆ ಬಂದಿದೆ ರಾಗಿ ಕಾಳು, ಅದನ್ನು ನಾವು ಹಾಲು ಮಾಡಿಬಿಟ್ಟು ಕುಡಿತೀವಿ. ಯಾಕೆ ಕುಡಿತೀವಿ ಅಂತಂದರೆ ಮಕ್ಕಳಲ್ಲಿ ಹಾಗೂ ದೊಡ್ಡವರಲ್ಲಿ ರೋಗ ನಿರೋಧಕ ಶಕ್ತಿ ಚೆನ್ನಾಗಿ ಹೆಚ್ಚಾಗುತ್ತೆ ಅನ್ನೋ ಕಾರಣಕ್ಕೆ ರಾಗಿ ಹಾಲನ್ನು ಕುಡಿತೀವಿ. ಮತ್ತು ಅದು ಮಕ್ಕಳಿಗೆ ಶಕ್ತಿಯನ್ನು ಕೊಡುತ್ತೆ, ಪುಷ್ಟಿ ಕೊಡುತ್ತೆ, ಮಕ್ಕಳು ಬೆಳವಣಿಗೆಯಲ್ಲಿ ಸಹಾಯ ಮಾಡುತ್ತೆ. ಎಲ್ ಹಲವಾರು ರೀತಿಯಲ್ಲಿ ನಮಗೆ ಹಾಲಿನ ಪ್ರಯೋಜನ ಇದೆ. ಇದನ್ನು ನಾವು ವಾರಕ್ಕೆ ಒಂದು ಸತಿ ಅಥವಾ ತಿಂಗಳಲ್ಲಿ ಎರಡು ಸತಿ ಕುಡಿತೀವಿ, ಮಕ್ಳಿಗೆ ಕೊಡ್ತೀವಿ, ನಾವು ಕುಡಿತೀವಿ.
ಏನು ಕ್ಲಾರಿಟಿ ಐತಮ್ಮ. ಕ್ಯಾಮ್ರಾದಾಗ ಶೂಟಿಂಗ್ ಇದ್ದಂಗೆ.
ಅದನ್ನು ಮುಂದೆ ಅಮ್ಮ ಹೇಗೆ ಮಾಡ್ತಾರಂತ ತೋರಿಸ್ತಾರೆ ಅದನ್ನು. ಆಮೇಲೆ ಇದೇ ಮೊಳಕೆ ಕಾಳು ಇದೆಯಲ್ಲ ರಾಗಿದು, ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಒಂದಿಷ್ಟು ತೇವಾಂಶ ಇರಬಾರ್ದು, ಪೂರ್ತಿ ನೀರೆಲ್ಲ ಹಿಂಗೋಗೋವರೆಗೂ ಈ ಮೊಳಕೆ ಕಾಳನ್ನು ಒಣಗಿಸ್ತಾರೆ. ಒಣಗಿಸಿ ಅದನ್ನು ಏನು ಹಿಟ್ಟು ಮಾಡ್ತಾರಲ್ಲ ಅದೇ ರಾಗಿ ಸರಿ ಅಂತಂದರೆ ಅದನ್ನು ಚಿಕ್ಕ ಮಕ್ಕಳಿಗೆ ಆರು ತಿಂಗಳ ನಂತರ ಮಕ್ಕಳಿಗೆ ಮೊದಲೇ ದ್ರವ ಆಹಾರ ಕೊಡ್ತೀವಲ್ಲ, ಇದೇ ಪುಡಿನೇ ಮಾಡಿಕೊಡೋದು. ಕೆಲವು ಜನಕ್ಕೆ ರಾಗಿ ಸರಿ ಅಂತಂದರೆ ಗೊತ್ತಿಲ್ಲ, ರಾಗಿ ಸರಿ ಅಂತಂದರೆ ಇದೆ.
ನಾನು ಹಿಂಗೆ ಮಾಡ್ತಾ ಇದ್ದೀನಿ, ಹಿಂಗೆ ಮಾಡ್ತಾ
ಈ ರೀತಿ ಮೊಳಕೆ ಬರಿಸ್ಬಿಟ್ಟು ಒಣಗಿಸಿ ಪುಡಿ ಮಾಡಿಟ್ಕೊಳ್ಳೋದು.
ಈಗ ಅಮ್ಮ ಹಾಲು ಮಾಡೋದು ಹೇಗೆ ಅಂತ ತೋರಿಸ್ತಾರೆ ರಾಗಿ ಹಾಲನ್ನ, ನೋಡ್ಕೊಂಬರೋಣ. ಇದಕ್ಕೆ ಆಲ್ರೆಡಿ ಕಲ್ಸಕ್ಕರೆ ಹಾಕಿದ್ದನ್ನು ನೀವು ನೋಡಿದ್ದೀರಿ. ನಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಕಲ್ಸಕ್ಕರೆನ ನಾವು ಹಾಕ್ಕೊಂಡಿದ್ದೀವಿ. ಹಾಗಂತ ಹೆಚ್ಚಾಗಿ ಸಿಹಿನ ಹಾಕ್ಕೋಬಾರ್ದು.
ನಮ್ಗೆ
ಹಾಕಾಕ ನೀವು ಮಾಡ್ದಾರ, ನಾ ವಿಡಿಯೋ ಮಾಡ್ತಾ ಇರ್ತೀನಿ.
ಹ್ಞೂ
ಏನಮ್ಮ ನಂಗೆ ಹೇಳಲಿಲ್ಲ.
ಏನು ಹೇಳ್ಬೇಕು? ಇಲ್ಲೇ ಅದೇನಲ್ರಿ ಅಕ್ಕ, ಇನ್ನೂ ಹೇಳ್ದೈತೆ.
ನೀರು ಹಾಕ್ಲಾ?
ಬೇಡ.
ಓ ಯಾವ ರಾಗಿ ಅಂದ್ಲಮ್ಮ.
ಕೆಂಪು ರಾಗಿ
ಅಲ್ಲ, ರೆಡಿ ಹೆಸರಿಟ್ಲಾಗಿ ಭಾರಿ ಪಿಂಡಕ್ಕ ಅಂದ್ಲು.
ಹ್ಞೂ
ಅಪ್ಪಾಜಿ ಹೊಟ್ಟೆ ತುಂಬ ಉಣು.
ಹೊಟ್ಟೆ ತುಂಬ ಉಂಡೇನು ಹೊಟ್ಟೆ.
ಹ್ಞೂ
ಬೇಡ ಬೇಡ.
ಇದು ಕುಂದಿರ್ತದ ತಳ ಕೈ ಎಳೆಯೋದಿಲ್ಲ, ನೀರು ಹಾಕ್ಬೇಕು. ಫ್ರೆಶ್ ಇಲ್ಲ, ಜೋಳಾದ್ರೆ ಇನ್ನೊಂದು ತಿರುವಿ ಹಾಕ್ತೀನಿ. ಹತ್ತು ಸೇರು ಕೊಟ್ಟಾಳ, ಜಾಲಿಸ್ಬೇಕು.
ನಾನಿಲ್ಲಿ ಕುಟ್ಟಾಣಿಯೊಳಗೆ ಏಲಕ್ಕಿ ಕಾಯಿ ಹಾಕ್ಬಿಟ್ಟು ಪುಡಿ ಮಾಡ್ಕೋತಾ ಇದ್ದೀನಿ.
ಭಾಳ ಮುಖ್ಯದ ನೋಡ್ಲಿ ರಾಗಿ.
ಅಲ್ಲ ಪಿಂಡ
ಹ್ಞೂ ಒಂದು ರಾಗಿ
ಅದು ಆನ್ಯಾಗ ಹಂಗೆ ಐತೆ ಕ್ಯಾಮ್ರಾ.
ಈಗ ತಂದಿನಲ್ಲ ಆನ ತಕ್ಕೊಂಡು
ಏನದ?
ಏಲಕ್ಕಿ ಪುಡಿ.
ಅಜ್ಜಿ ಏಲಕ್ಕಿ ಪುಡಿ ಜಗ್ಗಿ ಆತಿ.
ಸರಿ
ಆಯಿತಾ?
ಹ್ಞೂ,
ಆಗ್ಲ ಅದು ಏನಾಗುತ್ತೆ?
ಜಾಸ್ತಿ ಇರಬಾರ್ದು, ಸ್ವಲ್ಪ ಸಾಕು ಬಿಡು.
ಈಗ ನೋಡಿ ವೀಕ್ಷಕರೇ, ರಾಗಿ ಹಾಲು ರೆಡಿ ಆಯಿತು. ಏನಿಲ್ಲ, ನೀರೊಂದೇ ಹಾಕಿ ರುಬ್ಕೊಂಡ್ರೆ ಆ ಕಾಳಲ್ಲಿರೋ ಎಲ್ಲ ಅಂಶ ನೆಂದಿರುತ್ತಲ್ಲ, ಅದೆಲ್ಲ ಹಾಲಾಗಿ ಹೊರಗಡೆ ಬಂದ್ಬಿಡುತ್ತೆ. ಏಲಕ್ಕಿ ಪುಡಿ ಹಾಕ್ಬಿಟ್ಟು ಮೇಲೆ ಕೆಳಗೆ ಮಾಡಿ ಕೊಟ್ಬಿಡೋದು.
ಮತ್ತೆ
ನಮ್ಮ ಮನೆಯವರು ಕೂಡ ಡ್ಯೂಟಿಯಿಂದ ಬಂದಿದ್ದರು ಟಿಫನ್ ಮಾಡೋಕ್ಕೂ ಅಂತ. ಹಾಗೆ ಅವರು ಕೂಡ ಮಕ್ಕಳಿಗೆಲ್ಲ ಕೊಟ್ಟು ತಾವು ಕುಡಿದು ಡ್ಯೂಟಿಗೆ ಹೋದರು. ಪ್ರಶಾಂತ್ ಹೆಡ್ಫೋನ್ ಹಾಕ್ಕೊಂಡು ಎಂಜಾಯ್ ಮಾಡ್ಕೊಂಡು ಹಾಲು ಕುಡಿತಾ ಇದ್ದಾನೆ. ಈಗ ವೀಕ್ಷಕರೇ, ನಾವು ನಮ್ಮ ಜಾಗ ನೋಡೋಕೆ ಹೋಗ್ತಾ ಇದ್ವಿ, ಪ್ಲ್ಯಾಟ್ ತೊಗೊಂಡಿದ್ವಿ. ಅದನ್ನು ಇವತ್ತು ನಿಮ್ಮ ಜೊತೆಗೂ ಶೇರ್ ಮಾಡ್ಕೊತಾ ಇದ್ದೀನಿ.
ಇದು ನಮ್ಮ ಅಜ್ಜಿ, ಇದು ನಮ್ಮಕ್ಕ. ನಾವೆಲ್ಲರೂ ಫ್ಲಾಟ್ ನೋಡಕ್ಕೆ ಹೋಗ್ತಿದೀವಿ. ನಮ್ಮಮ್ಮ ನಮ್ಮಮ್ಮ ಅಂತೂ ನಾಚ್ಕೊಂಡು ನಮಗೆ ಕೊಟ್ಟು ಬಿಟ್ಟಿದ್ದಾರೆ ವಿಡಿಯೋ ಮಾಡಕ್ಕೆ. ನೀವಾದ್ರೂ ಬುದ್ಧಿ ಹೇಳಿ ಫ್ರೆಂಡ್ಸ್, ನಾಚ್ಕೊಂಬಾರ್ದು, ಧೈರ್ಯದಿಂದ ಮಾತಾಡ್ಬೇಕಂತ ಹೇಳಿ. ಇವತ್ತಿನ ಬ್ಲಾಗ್ ಇಷ್ಟೇ, ಮುಂದಿನ ಸಲ ಸಿಗೋಣ, ಬಾಯ್.
ಇದೇ ಥರ ಕಾರಲ್ಲಿ ಮಕ್ಕಳ ಜೊತೆ ಎಲ್ಲರೂ ಮಾತಾಡ್ಕೊತ ಎಂಜಾಯ್ ಮಾಡ್ಕೊತ ಹೋಗಿ ಹೋಗಿ ನೋಡ್ಕೊಂಡು ಬಂದ್ವಿ. ಅಲ್ಲಿ ಏನಾಯಿತು ಹೇಗೆ ಅಂತ ನೀವು ಕೂಡ ನೋಡಿ ಹೇಳಿ ನನಗೆ,
ಹಳ್ಳಗೇನ್ಲೇ ಅಮ್ಮ.
ಎಲ್ಲರೂ ಹೊಸದಿದ್ದಾಗ ಹೆಂಗಿರ್ಬಾರಲ್ಲ.
ಆಯಿತಾ?
ಅಲ್ಲಿ ಡಬ್ಬಿ ಇಟ್ಟಾರ ನೋಡು, ಡಬ್ಬಿ ಇಟ್ಟಾರ ಎಲ್ಲ ಇಲ್ಲ.
ದೇವ್ರ ಮುಂದೆ ಇಡು.
ಕ್ಯಾಮ್ರಾ ಹಿಡ್ಕೊಂಡು ಮಾತಾಡಬೇಕು ಅಂತ ನಾನು ಸ್ಟಾರ್ಟ್ ಮಾಡ್ತೀನಿ, ಆದರೆ ನನಗೆ ಮಾತಾಡೋಕ್ಕೆ ಆಗೋದಿಲ್ಲ. ನೋಡಿ ಎಷ್ಟು ಟ್ರೈ ಮಾಡ್ತಾಯಿದ್ದೀನಿ ಮಾತಾಡಬೇಕು ಅಂತ. ಅದಕ್ಕೆ ನನ್ನ ಮಗ ಹೇಳ್ತಾ ಇದ್ದ, ನಾನೇ ಮಾತಾಡ್ತೀನಿ ಕೊಡು ಅಮ್ಮ, ಅದೇನು ಮಾತಾಡೋದು ಅದೇನು ಇದಾಗಲ್ಲ ಅಂತ ಹೇಳ್ಬಿಟ್ಟು ಕಾರಲ್ಲಿ ಆ ಥರ ವಿಡಿಯೋ ಮಾಡಿ ಹಾಕಿದ್ದ ನೋಡಿ.
ಆಗಲಿಲ್ಲ.
ಇಂದ ಇದಂತ ಗಿಡದಾಗ ಎಲ್ಲಿ ಪುಟ್ಟಿದ್ದಂಗ ಇದು ಮ್ಯಾಕ್ ಹೋಗೈತಿ ಎತ್ತರ.
ಓ ಕಡೆಕಲ್ಲ ಮ್ಯಾಗ ಮೈ ಮ್ಯಾಗ ಏರ್ಕೊಂಡ್ಬಿಡ್ತಾವ.
ಇಲ್ಲ ಇಲ್ಲ ಇಲ್ಲ, ಕಡೆಕಲ್ಲ.
ಬೋರಣಲ್ಲ ಈ ಕಡೆಗೆ ಅವನೇನೋ ಅಂತಾರೆ ತಡಪ್ಪ.
ಹ್ಞೂ ಬರ್. ಅಲ್ಲ, ಅವು ಕಾಲ ಬಂದಾಗ ಇರ್ತಾವ.
ಅಲ್ಲ ಅಲ್ಲ, ಇಲ್ಲೇನೋ ಅಂತಾರ ಅವನ್ನ, ಜೀರಂಗೆ ಅಲ್ಲ, ಬೋರಾಣಿ, ಬೋರಾಣಿನ ಅನ್ನೋದು. ನಾವು ಫ್ಲ್ಯಾಟ್ ತಗೊಂಡಾಗಿಂದ ನಾವು ನಾನು ಒಬ್ಬಳೇ ನೋಡಿದ್ದು ಫ್ಲ್ಯಾಟ್ನ. ನಮ್ಮ ಮನೆಗೆ ನನ್ನ ಮಕ್ಕಳು ನೋಡಿದ್ದಿಲ್ಲ, ಅಮ್ಮನೂ ನೋಡಿದ್ದಿಲ್ಲ. ಅದಕ್ಕೆ ಅಮ್ಮನ ನೋಡ್ಲ ಅಂತೇಳಿ ಅಮ್ಮನ ಕರ್ಕೊಂಬಂದೀವಿ ಇವತ್ತು. ನಮ್ಮ ಫ್ಲ್ಯಾಟ್ ಹತ್ರ ಹೋಗಿ ವಿಡಿಯೋ ಮಾಡ್ತೀನಿ. ನನ್ನ ಜಾಗ ತೋರ್ಸಪ್ಪ ಅಂತೇಳಿ ಅವ್ರ ಅಪ್ಪನ ಕರ್ಕೊಂಡು ಅವರು ಹೊರಟ್ರು ನೋಡ್ರಿ ಮುಂದೆ ನಿಧಾನಕ್ಕೆ. ಪ್ರತಿಯೊಬ್ಬರಿಗೂ ಜಾಗ ತಗೋಬೇಕು, ಮನೆ ಕಟ್ಸ್ಬೇಕಂತ ಎಷ್ಟು ಆಸೆ ಇಟ್ಕೊಂಡಿರ್ತಾರಲ್ಲ, ಅದ್ರಂಗೆ ನಾವು ನಮ್ಮದು ಒಂದು ಜಾಗ ಅಂತ ನಾವು ಮಾಡ್ಕೊಂಡಿವಿ. ನೋಡಬೇಕು ಮನೆ ಅಂತ ಯಾವಾಗ ಮಾಡ್ತೀವಿ ಅಂತ. ಇದು ಸಿಟಿಯಿಂದ ಮತ್ತು ಹಳ್ಳಿಗಳಿಂದ ದೂರ ಇದೆ ಜಾಗ, ನೇಚರಲ್ಲಿ ಚೆನ್ನಾಗಿದೆ. ಇನ್ನು ಮಳೆಗಾಲದಂತೂ ಹಚ್ಚ ಹಸಿರು ನೋಡೋಕೆ ಎರಡು ಕಣ್ಣು ಸಾಲ್ತಿರಂಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಅಮ್ಮ ನೋಡ್ತಾ ಇರೋದು, ಅಮ್ಮಗೆ ತೋರಿಸಿದ್ದಿಲ್ಲ, ನಾವು ಕರ್ಕೊಂಬಂದಿದ್ದಿಲ್ಲ, ಎಲ್ಲ ಕೆಲಸ ಅದು ಇದು ಅಂತ. ಇವತ್ತು ಬಿಡೋ ಮಾಡಿಕೊಂಡು ಕರ್ಕೊಂಡು ಬಂದೀವಿ. ಬರ್ರಿ ನೋಡೋಣ ಹೆಂಗಿದೆ ನಮ್ಮ ಫ್ಲ್ಯಾಟು ಅಂತ.
ಜಾಗ ನೋಡಿದ್ದು ಆದಮೇಲೆ ನೋಡಿದರು ಎಲ್ಲ. ಇವರು ಜಾಗ ನೋಡಿದ್ದಾದಮೇಲೆ ಹೂವು ನೋಡೋದು, ಚಿಟ್ಟೆ ನೋಡೋದು ಮಾಡ್ತಾಯಿದ್ರು. ಆಮೇಲೆ ಅಮ್ಮ ಅದು ಯಾವುದೋ ಸಸಿ ನೋಡಿ, ಇದು ಗಿಡಮೂಲಿಕೆಗೆ ಬರುತ್ತೆ, ಇದು ಇದ್ರ ಹೆಸರು ಅಂತೇಳಿ ಅಮ್ಮ ಎಲ್ಲ ತೆಗೆದು ತೆಗೆದು ತೋರಿಸ್ತಾಯಿದ್ರು.
ಭಾಳ ದಿನ ಆದಮೇಲೆ ನಮ್ಮ ಜಾಗ ನಾವು ನೋಡ್ಕೊಂಡು ಹೋಗಕ್ಕೆ ಬಂದೀವಿ. ನೋಡಿದ್ದಾಯಿತು, ಹುಡುಗರೆಲ್ಲ ಆಟ ಆಡಿದರು, ಸಿಟಿ ಬಿಟ್ಟು ಬೈಲಿಗೆ ಬಂದು ಭಾಳ ಖುಷಿ ಪಟ್ಟರು, ಚಿಟ್ಟೆ ಹಿಡಿದ್ರು, ಗಿಡ ನೋಡಿದ್ರು, ಅದ್ಯಾವುದು ಮುಟ್ಟಿದ್ರು ಮುನಿ ಗಿಡ ಆಡಿದರು. ಸಣ್ಣ ಪಿಕ್ನಿಕ್ ಥರ ಇತ್ತು, ಚೆನ್ನಾಗಿತ್ತು. ನಿಮ್ಗೆ ಹೆಂಗೆ ಅನ್ನಿಸ್ತು ಹೇಳಿ.
ಜಾಗ ಎಲ್ಲ ನೋಡಿಕೊಂಡು ಸ್ವಲ್ಪ ಟೈಮ್ನ, ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿ ಮನೆಗೆ ವಾಪಸ್ ಹೋದ್ವಿ ನಾವು. ಈ ವ್ಲಾಗು ನಿಮಗೆ ಉಪಯೋಗ ಆಯಿತಾ, ಇಷ್ಟ ಆಯಿತಾ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಾವು ಕಾವು ಕಟ್ಟಕ್ಕೆ ಹೋಗಿದ್ವಿ, ಆ ವಿಡಿಯೋನ ನೆಕ್ಸ್ಟ್ ಹಾಕ್ತೀನಿ.